ಕಳೆದ ವರ್ಷಕ್ಕೆ ಹೋಲಿಕೆ ಮಾಡಿದರೆ ಕೇವಲ ಹತ್ತು ದಿವಸಗಳ ಇಲ್ಲಿ ಸಮಾವೇಶಗೊಳ್ತೇವೆ. ಸಮಸ್ಯೆಗಳು ಚರ್ಚೆಯೂ ಆಗೋದಿಲ್ಲ, ಇತ್ಯರ್ಥವೂ ಆಗೋದಿಲ್ಲ. ಇಂಥ ಪರಿಸ್ಥಿತಿಯನ್ನು ಹಿಂದೆ ನಾವು ಕಂಡಿದ್ದೇವೆ. ಈ ಬಾರಿ ಕೇವಲ ಒಂಬತ್ತು ದಿವಸ ಇರ್ತದೆ. ಈಗಲೂ ಈ ಸರ್ಕಾರ ಅಷ್ಟೊಂದು ಸೀರಿಯಸ್ ಆಗಿದೆ ಅಂತ ನನಗನ್ಸಿಲ್ಲ. ಆದ್ದರಿಂದ N D A ಭಾಗವಾಗಿರ್ತಕ್ಕಂಥ ನಾವು ಬಿ ಜೆ ಪಿ ಮತ್ತು ಜನತಾದಳ ಎರಡೂ ಸೇರಿ ಸಮನ್ವಯದಿಂದ ಎರಡೂ ಸದನಗಳಲ್ಲಿ ನಮ್ಮ ಹೋರಾಟವನ್ನು ಮಾಡಲಿಕ್ಕೆ ನಾವು ಸಜ್ಜಾಗಿದ್ದೇವೆ. ವಿಶೇಷವಾಗಿ ರೈತರ ಸಮಸ್ಯೆಗಳು, ಶಾಲೆಗಳ ಮತ್ತು ಶಿಕ್ಷಕರ ಸಮಸ್ಯೆಗಳು, ವಿದ್ಯಾರ್ಥಿಗಳ ಸಮಸ್ಯೆಗಳು, ಪಿ ಡಿ ಒಗಳ ಸಮಸ್ಯೆಗಳು, ಅಂಗನವಾಡಿ ಕಾರ್ಯಕರ್ತರ ಸಮಸ್ಯೆಗಳು, ಹೀಗೆ ಹಲವಾರು ಸಮಸ್ಯೆಗಳಿವೆ. ವಿಶೇಷವಾಗಿ ರಮ್ ರೈತರ ಸಮಸ್ಯೆಗಳನ್ನು ಕುರಿತು ಇವತ್ತು ಒಂದು ಇದನ್ನು ಕೂಡ ಮಂಡಿಸ್ತೇವೆ. ಇವತ್ತು ನಿಲುವಳಿ ಸೂಚನೆಯನ್ನು ಮಂಡಿಸಲಿಕ್ಕೂ ಕೂಡ ಇವತ್ತು ನಾವು ಸಿದ್ಧತೆಯನ್ನು ಮಾಡಿಕೊಂಡಿದ್ದೇವೆ. ನಮಗೆ ದಕ್ಷಿಣ ಭಾಗದ ಸಮಸ್ಯೆಗಳ ಬಗ್ಗೆ ಬೆಂಗಳೂರಿನಲ್ಲಿ ನಾವು ಸದನ ಕರೆದು ಚರ್ಚೆ ಮಾಡಬಹುದು. ಅಲ್ಲಿಗೆ ಸಂಬಂಧಪಟ್ಟ ಮಸೂದೆಗಳನ್ನು ಪಾಸು ಅಲ್ಲಿ ಮಾಡಬಹುದು. ಆದರೆ ನಮಗೆ ಬೇಕಾಗಿರ್ತಕ್ಕಂಥದ್ದು ಉತ್ತರ ಕರ್ನಾಟಕದ ಭಾಗದ ಸಮಸ್ಯೆಗಳಿಗೆ ಪರಿಹಾರಗಳು. ಅದಕ್ಕೆ ಅಲ್ಲಿನ ಮಸೂದೆಗಳನ್ನೇ ಇಲ್ಲಿ ಚರ್ಚೆ ಮಾಡಬೇಕು ಅಂತಕ್ಕಂಥದ್ದಿದೆ. ಅದರ ಪರವಾಗಿ ನಾವಿದ್ದೇವೆ. ಬಟ್ ಬೆಂಗಳೂರು ಮತ್ತು ಆ ಭಾಗದ್ದು ಇಲ್ಲಿ ಅಲ್ಲ. ಇದನ್ನು ನಾನು ಪತ್ರ ಕೂಡ ಬರೆದು ಮಾನ್ಯ ಸಭಾಪತಿಗಳೇ ಮನವರಿಕೆ ಮಾಡಿಕೊಟ್ಟಿದ್ದೇವೆ. ಪ್ರಥಮವಾಗಿ ಆದ್ಯತೆಯ ಮೇರೆಗೆ ಉತ್ತರ ಕರ್ನಾಟಕದ ಸಮಸ್ಯೆಗಳನ್ನು ತೆಗೆದುಕೊಳ್ಬೇಕು ಅಂತಕ್ಕಂಥ ಮನವಿಯನ್ನು ಕೂಡ ನಾವು ಮಾಡಿದ್ದೇವೆ.
ದ್ವೇಷ ಭಾಷಣ.